ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಕಲ್ಲಂಗಡಿ ಪಡಕ್ಕೆ ಬಂದೇವು ನೋಡ್ರಿ. ಹಿಂಗೆ ಎಲ್ಲ ಅದಾರ ನೋಡ್ರಿ ನಮ್ಮ ರೈತರು ಎಲ್ಲ ಇದು ಮಾಡತ್ತಾರ. ಕಲ್ಲಂಗಡಿ ಯಾವ ರೀತಿ ಬೆಳಿಬೇಕು, ಹೆಂಗೆ ಬೆಳಿಬೇಕು ಸಂಪೂರ್ಣ ಮಾಹಿತಿ ಹೇಳ್ತೇನೆ ರೀ. ವೈರಸ್ ಬರ್ಲಾರ್ದಂಗೆ ಹೆಂಗೆ ನೋಡ್ಕೋಬೇಕು, ವೈರಸ್ ಬಂದ್ರೆ ಏನು ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಕೊಡ್ತೇನೆ ರೀ. ದಯಮಾಡಿ ಎಲ್ಲರೂ ವಿಡಿಯೋನ ಕೊನೆ ತನಕ ನೋಡಿರಿ. ಇಲ್ಲಿ ಐತೆ ನೋಡ್ರಿ ಕಾಯಿ, 4ರಿಂದ 5 ಕೆಜಿ ಐತೆ ನೋಡ್ರಿ ಅದು. ಈಗ ರೀ. ಬೆಳೆನೂ ಫುಲ್ ಐತೆ ನೋಡ್ರಿ. ಇದು ನೋಡ್ರಿ ಪಟ್ಟಿ ಹಚ್ಚಾರ ನೋಡ್ರಿ ಇದ್ರದ್ದು ಯೆಲ್ಲೋ ಕಲರ್ದು. ಹುಳ ಬಂದದಕ್ಕೆ ಆಟೋಮೆಟಿಕ್ ಅಟ್ಯಾಚ್ ಆಕಾವ ನೋಡ್ರಿ. ಅಲ್ಲಿ ಅದಾವ ನೋಡ್ರಿ ಪಟ್ಟಿ ಹುಳ. ಮತ್ತು ಇಲ್ಲಿ ಐತೆ ನೋಡ್ರಿ ಲ್ಯಾಂಪಿನ ಟೈಪ್. ಇದೇನೈತಿ ಒಳಗೆ ಹುಳ ತಾನ ಒಳಗೆ ಹೋಗಿ ಬೀಳ್ತಾವ ನೋಡ್ರಿ. ಹಾಂ, ಈ ಥರ ಎಲ್ಲ ಕಡೆ ಹಚ್ಚಾರ ನೋಡ್ರಿ. ಹಿಂಗೆ ಹಚ್ಚೋದ್ರಿಂದ ಆಗ್ತದೆ, ಹುಳುಗಳ ಬಾಧೆ ಕಡಿಮೆ ಆಗ್ತದೆ ರೀ. ವೈರಸ್ನು ಕಮ್ಮಿ ಆಕದ ನೋಡ್ರಿ. ಎಲ್ಲ ಕಡೆ ಹಳದಿ ಪಟ್ಟಿ ಅದಾವ ನೋಡ್ರಿ. ಹಳದಿ ಪಟ್ಟಿ ರೀ ಮತ್ತು ಇವು ಲ್ಯಾಂಪ್ ರೀ. ಮಾಡೋದ್ರಂತ ಏನಾಕತಿ, ಇದು ಕಡಿಮೆ ಆಕದ. ಈಗ ಇಲ್ಲಿ ಐತೆ ನೋಡ್ರಿ ಕಾಯಿ, ಫಸ್ಟ್ ಕ್ಲಾಸ್ ಕಾಯಿ ಐತೆ ನೋಡ್ರಿ. ಹೌದ್ರಾ? ಮತ್ತು ಈ ಥರ ನೋಡ್ರಿ ಫುಲ್ ಐತಿ ಕಾಯಿ ಎಲ್ಲ ಹೊಲ ತುಂಬ. ಈ ಥರ ಇದು ನೋಡ್ರಿ, ಇದು ಯೆಲ್ಲೋ ಕಲರ್ ಇದು ಹಚ್ಚಿದ್ರೆ ಹುಳ ಹೆಂಗೆ ಇದಕ್ಕೆ ಬಂದು ಅಟ್ಯಾಚ್ ಆಗ್ಯಾವ ನೋಡ್ರಿ. ನೋಡ್ರಿ ಈ ಥರ ಹಿಂಗೆ ಹಾಕೊಂತ ಹುಳುಗಳು ಕಮ್ಮಿ ಆಕ್ಕಾವ್ರಿ. ನೋಡಿದ್ರೆ ಈ ರೀತಿ ನೋಡ್ರಿ, ಅಷ್ಟು ಎಲೆ ಹಂಗೆ ಎಷ್ಟು ದಟ್ಟ ಐತ್ರಿ, ಕಾಯಿನ ಕಾಣಂಗಿಲ್ಲ ಹೋಗೈತೆ ಒಳಗೆ. ಇಷ್ಟೈತಿ ಒಂದು 15-20 ಟನ್ ಫಸ್ಟ್ ಕಾಯಿ ಹೊಣ್ತೈತೆ ನೋಡ್ರಿ. ಎರಡನೇ ಕ್ವಾಲಿಟಿ ಅಂತೂ ಅದು ಹೆಚ್ಚಿಗೆ ಹೊಣ್ತದ್ರಿ. ಎಲ್ಲ ರೈತ ಬಂದವ್ರು ಈ ಥರ ಯೆಲ್ಲೋ ಕಲರ್ ಪಟ್ಟಿ ಹಾಕ್ರಿ, ಆ ಥರ ಲ್ಯಾಂಪ್ ಐತಲ್ರಿ, ಲ್ಯಾಂಪ್ ಹಾಕ್ರಿ. ಇದರಿಂದ ಏನಾಗ್ತದೆ, ಹುಳುಗಳ ಬಾಧೆ ಆಟೋಮೆಟಿಕ್ ಕಡಿಮೆ ಆಗ್ತದೆ ರೀ. ಮುಂದಿನ ವಿಡಿಯೋವರೆಗೆ ಮತ್ತಿಷ್ಟು ಮಾಹಿತಿಯೊಂದಿಗೆ ಭೇಟಿಯಾಗೋಣ ರೀ. ಎಲ್ಲ ರೈತ ಬಂದವ್ರು ನಮಸ್ಕಾರ.